ಸಂಪಾಯಿತಲೇ ಪರಾಕ್ Mailara ಜಾತ್ರೆಯಲ್ಲಿ ಪ್ರತಿಧ್ವನಿಸಿತು ದೈವವಾಣಿ. Mailara ಲಿಂಗೇಶ್ವರನ ಸನ್ನಿಧಿಯಲ್ಲಿ ಗೊರವಯ್ಯ ನುಡಿದ್ರು ವರ್ಷದ ಭವಿಷ್ಯವಾಣಿ. ಹೌದು, ಈಗೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಶ್ರೀ ಕ್ಷೇತ್ರದಲ್ಲಿ. ಭಂಡಾರದೊಡೆಯ ಮೈಲಾರಲಿಂಗೇಶ್ವರನ ಜಾತ್ರೆ ಅದ್ಧೂರಿಯಾಗಿ ನಡೆದಿದ್ದು, ಲಕ್ಷಾಂತರ ಭಕ್ತರ ಹೃದಯದಲ್ಲಿ ಏಳು ಕೋಟಿ ಏಳು ಕೋಟಿ ಚಾಂಗಮಲೋ ಚಾಂಗಮಲೋ ಅನ್ನೋ ಜಯಘೋಷ ಮೊಳಗಿತ್ತು. ಮೆರವಣಿಗೆ ಮೂಲಕ ಬಂದ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದ್ರು. ಶ್ರೀ ಕ್ಷೇತ್ರ ಮೈಲಾರದಲ್ಲಿ ಪ್ರತಿ ವರ್ಷ ಭರತ ಹುಣ್ಣಿಮೆಯಾದ ಮೂರು ದಿನಕ್ಕೆ ವರ್ಷದ ದೈವವಾಣಿಯನ್ನ ನುಡಿಸಲಾಗ್ತಿದೆ. ಮೈಲಾರದ ಡೆಂಕನಮರಡಿ ಎಂಬಲ್ಲಿ ಲಕ್ಷಾಂತರ ಭಕ್ತರ ಮಧ್ಯೆ ಆಗಮಿಸುವ ಗೊರವಯ್ಯ ಹದಿನೈದು ಅಡಿ ಎತ್ತರದ ಬಿಲ್ಲನ್ನ ಏರ್ತಾರೆ. ಆಗ ಸದ್ದಲ್ಲೇ ಅನ್ನುತ್ತಲೇ ಭವಿಷ್ಯವಾಣಿ ನುಡಿತಾರೆ. ಪ್ರಸಕ್ತ ವರ್ಷ ಸಂಪಾಯಿತಲೇ ಪರಾಕ್ ಅನ್ನೋ ದೈವವಾಣಿ ನುಡಿಯಲಾಗಿದ್ದು, ಇದು ಈ ವರ್ಷ ರೈತರಿಗೆ ಹಾಗೂ ದೇಶಕ್ಕೆ ಉತ್ತಮ ಮಳೆ ಬೆಳೆ ಆಗಲಿದೆ ಎನ್ನಲಾಗಿದೆ. ಹೀಗಾಗಿ ಬರಗಾಲದಿಂದ ತತ್ತರಿಸಿ ಹೋಗಿರುವ ಜನತೆಗೆ ಹೊಸ ಆಶಾಭಾವನೆ ತುಂಬಿದೆ. ಇನ್ನು ಮೈಲಾರಲಿಂಗನ ಕಾರ್ಣಿಕ ಕೇಳಲು ಕೇವಲ ರಾಜ್ಯದಿಂದ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಸಾವಿರಾರು ಜನ ಭಕ್ತರು ಆಗಮಿಸುತ್ತಾರೆ. ಕಾರ್ಣಿಕವನ್ನ ಕೇಳಿಗೆ ಇಲ್ಲಿನ ರೈತರು ಬೆಳೆ ನಿರ್ಧರಿಸುವ ವಾಡಿಕೆ ಇದೆ. ಇದರಿಂದ ಈ ವರ್ಷ ರೈತಾಪಿ ವರ್ಗವು ಖುಷಿಯಾಗಿದ್ದು, ಈ ಕುರಿತು ಕಾಗಿನೆಲೆ ಶ್ರೀಗಳಾದ ನಿರಂಜನಾನಂದಪುರಿ ಸ್ವಾಮೀಜಿ ಹೇಳಿದ್ದು ಹೀಗೆ.
ಈ ಬಾರಿಯ ಮೈಲಾರಲಿಂಗನ ಕಾರ್ಣಿಕ ಅಂದರೆ ಗೊರ್ಗ ಗೊರವಯ್ಯನವರು ಬಿಲ್ಲನ್ನು ಏರಿ ನುಡಿದಂತಹ ಕಾರ್ಣಿಕ ಸಂಪಾಯಿತಲೇ ಪರಾಕ್ ಅನ್ನುವಂಥದ್ದು. ಈ ವಾಕ್ಯವನ್ನು ನಾನಾ ವಿಧವಾಗಿ ಅರ್ಥೈಸುವಂತಹ ಅರ್ಥಗಳು ಕೂಡ ಕಾಣುತ್ತೆ. ಆ ಪ್ರಕಾರ ಇವತ್ತು ನಮ್ಮ ದೇಶಕ್ಕೇನು ಬರಗಾಲ ಬಂದಿದೆ, ಮುಂದಿನ ದಿನಗಳಲ್ಲಿ ಈ ದೇಶ ಮಳೆ ಬೆಳೆಯಾಗಿ ರೈತರು ಸಂಪನ್ನವಾಗಿರ್ತಾರೆ, ಸಂಪನ್ಭರಿತವಾಗಿರ್ತಾರೆ ಅನ್ನುವಂತಹ ವಾಣಿಯನ್ನು ಮೈಲಾರಲಿಂಗೇಶ್ವರ ನುಡಿದಿದ್ದಾನೆ ಅನ್ನುವಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಒಟ್ನಲ್ಲಿ ಈ ವರ್ಷದ ಮೈಲಾರಲಿಂಗನ ಕಾರ್ಣಿಕ ವಾಣಿ ಆಲಿಸಿದ ಜನರು ಮುಂಬರುವ ದಿನಗಳಲ್ಲಿ ರೈತರಿಗೆ ಉತ್ತಮವಾಗಲಿದೆ ಅನ್ನೋ ಸಂದೇಶ ಕೇಳಿ ಸಂತಸ ಪಟ್ಟಿದ್ದಾರೆ. ಹಾಗೆ ಗೊರವಯ್ಯನವರ ಭವಿಷ್ಯವಾಣಿಯ ಕುರಿತು ಈ ಬಾರಿಯೂ ಕೆಲವು ಅಪಸ್ವರ ಕೇಳಿ ಬಂದಿದ್ದು, ಭಕ್ತರಲ್ಲಿ ಕೆಲ ಕಾಲ ಗೊಂದಲಕ್ಕೂ ಕಾರಣವಾಯಿತು. ಕಾರ್ಣಿಕ ಹೇಳುವ ಗೊರವಯ್ಯ ಸಂಪ್ರದಾಯವನ್ನ ಪಾಲಿಸ್ತಿಲ್ಲ ಎನ್ನುವ ಬಗ್ಗೆ ದೇವಸ್ಥಾನ ಧರ್ಮದರ್ಶಿ ವೆಂಕಪ್ಪ ವಡಿಗರ್ ಆರೋಪಿಸಿದ್ದಾರೆ. ಆದರೆ ಅದೇನೇಗಿರಲಿ, ಲಕ್ಷಾಂತರ ಜನರ ಭಕ್ತರನ್ನು ಹೊಂದಿರುವ ಮೈಲಾರಲಿಂಗನ ಕ್ಷೇತ್ರದಲ್ಲಿನ ಗೊಂದಲಗಳು ಶೀಘ್ರದಲ್ಲಿಯೇ ಶಮನಗೊಳ್ಳಬೇಕಿದೆ. ಇದಕ್ಕಾಗಿ ಸಂಬಂಧಪಟ್ಟವರು ತುರ್ತಾಗಿ ಈ ಬಗ್ಗೆ ಗಮನ ಹರಿಸಬೇಕಿದೆ.